Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ಕುಬೇರ ರಂಗೋಲಿನ ಯಾವ ರೀತಿ ಹಾಕೋದು, ಅದರಿಂದ ಏನೇನು ಉಪಯೋಗ ಅಂತ ನೋಡೋಣ ಬನ್ನಿ. ಫಸ್ಟು ನಾಲ್ಕು ಡಾಟ್ನ ಇಟ್ಕೊಳ್ಬೇಕು. ಅದಾದಮೇಲೆ ಮಧ್ಯೆ ಮಧ್ಯೆ ಮೂರು ಡಾಟ್ನ ಇಟ್ಕೊಳ್ಬೇಕು. ಸೊ ಮತ್ತೆ ಫೋರ್ ಡಾಟ್ಸು, ಮತ್ತು ತ್ರೀ ಡಾಟ್ಸು, ಮತ್ತು ಟೂ ಡಾಟ್ಸು. ಹಾಗೇನೂ ಬರಿಬೋದು ಡಾಟ್ಸ್ ಇಡದೆ. ಬಟ್ ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ, ಹೊಸ್ದಾಗಿ ಕಲಿಬೇಕು ಈ ರಂಗೋಲಿ ಅಂತ ಅನ್ನೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಹಾಗಾಗಿ ಡಾಟ್ಸ್ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಇವಾಗ ಡಾಟ್ಸ್ ಎಲ್ಲ ಕೌಂಟ್ ಮಾಡಿದ್ರೆ ಸೆವೆನ್ ಬರಬೇಕು, ಸೆವೆನ್ ಡಾಟ್ಸ್ ಕೌಂಟ್ ಆಗಬೇಕು. ಸೊ ಈಗ ಟೂಗೆ ಲೈನ್ ಹಾಕ್ಕೊಳ್ಳೋಣ, ಆಮೇಲೆ ತ್ರೀಗೆ ಲೈನ್ ಹಾಕ್ಕೊಳ್ಳೋಣ. ಆ ಕಡೆನೂ ಅಷ್ಟು ಟೂ, ತ್ರೀ, ಮತ್ತು ಫೋರ್ಗೆ, ಮತ್ತು ಈ ಕಡೆಯೂ ಕೂಡ ಫೋರ್ಗೆ, ಮಧ್ಯೆ ತ್ರೀ ಲೈನು, ಸಾರಿ ಮಧ್ಯೆ ತ್ರೀ ಡಾಟು ಹಾಗೆ ಬಿಟ್ಬಿಡಬೇಕು. ಸೊ ಇವಾಗ ಫೈವ್ ಫೈವ್ ಚುಕ್ಕಿಗಳನ್ನ ಕೌಂಟ್ ಮಾಡಿ ನಾವು ಸೇರಿಸ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಪ್ರತಿ ಮಂಗಳವಾರ ಶುಕ್ರವಾರ ದೇವ್ರ ಮನೇಲಿ ಮಾತ್ರ ಹಾಕಬೇಕು, ಬೇರೆ ಕಡೆ ತುಳಿಯೋ ಜಾಗದಲ್ಲಿ ಹಾಕ್ಬಾರ್ದು. ನೋಡಿ ಈಗ ನಾನು ಕೌಂಟ್ ಮಾಡಿ ತೋರಿಸ್ತಾ ಇದ್ದೀನಿ. ಫೈವ್ ಚುಕ್ಕಿ ಇದೆ, ಫೈವ್ ಚುಕ್ಕಿಗೆ ಸೇರಿಸ್ಬೇಕಾಗತ್ತೆ. ಈ ಕಡೆನೂ ಅಷ್ಟೇ ತ್ರೀ ಫೋರ್ ಫೈವ್ ಫೈವ್ ಚುಕ್ಕಿಗೆ ಈ ಎಡ್ಜಿಂದ ಆ ಎಡ್ಜ್ಗೆ ಈ ರೀತಿ ಹಾಕಬೇಕು. ಸೊ ಈ ರೀತಿ ರಂಗೋಲಿ ಹಾಕೋದ್ರಿಂದ ತುಂಬಾ ಮನೆಗೆ ಧನಲಾಭ ಆಗಿರ್ಬೋದು, ಮತ್ತು ಆರ್ಥಿಕ ಪರಿಸ್ಥಿತಿ ತುಂಬಾ ಸುಧಾರಣೆ ಆಗುತ್ತೆ. ಹಾಗೆ ಹೊಸ ಮನೆ ಗೃಹ ಪ್ರವೇಶಕ್ಕೆಲ್ಲ ಈ ಥರ ರಂಗೋಲಿ ಹಾಕಿರ್ತಾರೆ, ನೋಡ್ಬೋದು. ಸೊ ಇದನ್ನು ಅಕ್ಕಿ ಹಿಟ್ಟಲ್ಲೇ ಹಾಕಬೇಕು, ರಂಗೋಲಿ ಪುಡಿಯಲ್ಲಿ ರಂಗೋಲಿನ ಹಾಕ್ಬಾರ್ದು. ಅಕ್ಕಿ ಹಿಟ್ಟಲ್ಲೇ ದೇವ್ರ ಮನೆ ಹತ್ರನೇ ಈ ರಂಗೋಲಿನ ಹಾಕಬೇಕು. ಸೊ ಇದರಿಂದ ಏನೇನು ಉಪಯೋಗ ಅಂತ ಹೇಳಿದ್ರೆ, ಆರ್ಥಿಕ ಯಶಸ್ಸು ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಏನಾದರೂ ವ್ಯಾಪಾರ ಆಗಬೇಕು ಅಂತ ಹೇಳಿದರೆ ನೀವು ವ್ಯಾಪಾರ ಜಾಗದಲ್ಲೂ ಕೂಡ ಈ ರಂಗೋಲಿನ ಬಿಡಿಸ್ಬೋದು. ಆರ್ಥಿಕ ವೃದ್ಧಿ ಮತ್ತು ಸಂಪತ್ತು ತುಂಬ ಚೆನ್ನಾಗಾಗತ್ತೆ. ಸೊ ಮನೆಯಲ್ಲಿ ಶಾಂತಿ ಸೌಭಾಗ್ಯ ಅನ್ನೋದು ವೃದ್ಧಿ ಆಗತ್ತೆ. ಸೊ ಇದನ್ನು ಹಾಕಿ ನೋಡಿ, ಆಮೇಲೆ ನಿಮಗೆ ಡಿಫ್ರೆನ್ಸ್ ಗೊತ್ತಾಗತ್ತೆ ಮಂಗಳವಾರ ಶುಕ್ರವಾರ. ಸೊ ಈ ಮಧ್ಯೆ ಫೋರ್ ಏನು ಡಾಟ್ಸ್ ಇದೆ ಅದಕ್ಕೆ ನಾನು ಕುಂಕುಮನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಉಳ್ದಿದ್ದ ಕಡೆ ಎಲ್ಲ ನಾವು ಅರ್ಶಿನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಇದು ತುಳಿಯೋ ಜಾಗದಲ್ಲೆಲ್ಲ ಹಾಕ್ಬಾರ್ದು. ದೇವ್ರ ಮನೆಯಲ್ಲಿ ಪ್ರತಿ ಮಂಗಳವಾರ ಶುಕ್ ಶುಕ್ರವಾರ ಹಾಕ್ತಾ ಬನ್ನಿ. ಸೊ ನೋಡಿ ನಿಮ್ಮ ಮನೇಲಿ ಯಾವ ಥರ ಚೇಂಜಸ್ ಆಗುತ್ತೆ, ಹಾಗೆ ನಿಮ್ಮ ಹಣಕಾಸು ಎಲ್ಲ ಆಗಿರ್ಬೋದು ಯಾವ ಥರ ಬದಲಾವಣೆ ಆಗುತ್ತೆ ಅಂತ ನೀವೇ ಹೇಳ್ತೀರ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಅಷ್ಟು ಈ ರಂಗೋಲಿ ಬದಲಾವಣೆನ ನಿಮ್ಮ ಜೀವನದಲ್ಲಿ ತರುತ್ತೆ. ಸೊ ಖಂಡಿತ ನೀವು ಮಂಗಳವಾರ ಶುಕ್ರವಾರ ಟ್ರೈ ಮಾಡಿ ಈ ರಂಗೋಲಿ ಹಾಕಿ. ಸೊ ಏನು ಚೇಂಜಸ್ ಆಯಿತು ಅಂತ ನನಗೆ ಖಂಡಿತ ತಿಳಿಸಿ. ನಿಮ್ಮ ಕಮೆಂಟ್ಸ್ಗೋಸ್ಕರ ನಾನು ಕೂಡ ಖಂಡಿತ ಕಾಯ್ತಾ ಇರ್ತೀನಿ. ಸೊ ಈಗ ಕುಂಕುಮ ಹಾಕಿದ್ದಾಯಿತು. ಇವಾಗ ಅರಿಶಿನ ಅದೇನು ಖಾಲಿ ಸ್ಪೇಸ್ ಇದೆಯಲ್ಲ, ಸೊ ಆ ಕಡೆ ಎಲ್ಲನೂ ಹಾಕ್ತಾಯಿದ್ದೀನಿ.
ಸೊ ಇದಕ್ಕೆ ಇವೆರಡು ಬಣ್ಣ ಮಾತ್ರ ಯೂಸ್ ಮಾಡಬೇಕು, ಬೇರೆ ಬಣ್ಣನ ಹಾಕೋ ಹಾಗಿಲ್ಲ. ಸೊ because ನಾನು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಿಂದ ಈ ರಂಗೋಲಿನ ಹಾಕ್ತಾ ಬರ್ತಾ ಇದ್ದೀನಿ. ಸೊ ನನಗೆ ತುಂಬ ಚೆನ್ನಾಗಿ ಒಳ್ಳೆಯದಾಗ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿಬಿಟ್ಟು ಇವತ್ತಿನ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ.